ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ, ಡ್ರೀಮ್ ಅಕಾಡೆಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆವಿ ಶಂಕರಗೌಡ ಸ್ಮರಣಾರ್ಥ T20 Premier League Season 1 KVS Cup 2025ರ ಉದ್ಘಾಟನಾ ಕಾರ್ಯಕ್ರಮ ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯಾನಂದ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನತಾ ಶಿಕ್ಷಣ ಸಂಸ್ಥೆ ಕಟ್ಟಿದ್ದು ರೈತರು ಮತ್ತು ಕಲಾವಿದರು. ಕಲೆ ಮತ್ತು ಸಂಸ್ಕೃತಿಯಿಂದ ಕಟ್ಟಿರುವ ಸಂಸ್ಥೆಯೇ ಜನತಾ ಶಿಕ್ಷಣ ಸಂಸ್ಥೆ. ಮಂಡ್ಯದ ಪಿಇಎಸ್ ಶಿಕ್ಷಣ ಸಂಸ್ಥೆಗೆ ಸುಮಾರು 69 ಎಕರೆ ಜಮೀನನ್ನ ರೈತರು ನೀಡಿದ್ದಾರೆ. ಇದು ರೈತರಿಂದ ಆಗಿರುವ ಸಂಸ್ಥೆ. ಕಲಾವಿದರು ನಾಟಕ ಆಡಿ ಚಂದ ಎತ್ತಿ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಜನತಾ ಶಿಕ್ಷಣ ಸಂಸ್ಥೆ ಕಲೆ ಮತ್ತು ಸಂಸ್ಕೃತಿಯಿಂದ ಕಟ್ಟಿರುವ ಸಂಸ್ಥೆಯಾಗಿರುವುದು ಹೆಮ್ಮೆಯ ವಿಷಯ ಅಂತ ತಿಳಿಸಿದರು. ಇಂದಿನ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನೆಗೆ ಹಲವು ಚಲನಚಿತ್ರ ಕಲಾವಿದರು ಬಂದಿದ್ದಾರೆ. ಅವರೆಲ್ಲ ಮಂಡ್ಯದ ನೆಲಕ್ಕೆ ಪಾದಾರ್ಪಣೆ ಮಾಡಿರುವುದು ಸಂತೋಷ ತಂದಿದೆ ಎಂದರು. ನಮ್ಮ ತಾತ ಕೆವಿ ಶಂಕರಗೌಡರು ಹಾಗೂ ತಂದೆ ಸಚ್ಚಿದಾನಂದ ಅವರು ಸಂಕ್ರಾಂತಿ, ಹೊಸನೀರು ಸೇರಿದಂತೆ 6 ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ನನಗೆ ಸಿನಿಮಾ ಕ್ಷೇತ್ರ ಅಷ್ಟಾಗಿ ಬರಲಿಲ್ಲ. ನಮ್ಮ ಊರಿನಿಂದ ರವಿಶಂಕರ್ ಅವರು ಕಲಾವಿದರಾಗಿ ಚಿತ್ರರಂಗದಲ್ಲಿರೋದು ಸಂತಸದ ಸಂಗತಿ ಎಂದರು. ಪಿಇಟಿ ಅಧ್ಯಕ್ಷರಾಗಿದ್ದ HD ಚೌಡಯ್ಯನವರು ಕ್ರೀಡಾ ಸಮುಚ್ಚಯ ನಿರ್ಮಾಣ ಮಾಡಿ swimming pool, table tennis, basketball, cricket ಕ್ರೀಡಾಂಗಣಗಳನ್ನು ನಿರ್ಮಾಣ ಮಾಡಿದ್ರು. ಈ ಕ್ರಿಕೆಟ್ ಕ್ರೀಡಾಂಗಣದ ಜೊತೆಗೆ ಕೆಎಸ್ಸಿಎ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಈಗಾಗಲೇ ಇಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ತಂಡಗಳ ನಡುವೆ ರಣಜಿ ಪಂದ್ಯ ಕೂಡ ನಡೆದಿದೆ. ಇಂದು T20 ಪಂದ್ಯಗಳು ನಡೀತಾ ಇರೋದು ಸಂತೋಷ ತಂದಿದೆ. ಎಲ್ಲಾ ಕ್ರಿಕೆಟ್ ಆಟಗಾರರು ಕ್ರೀಡಾ ಸ್ಫೂರ್ತಿಯಿಂದ ಆಟವಾಡಬೇಕು. ಮಂಡ್ಯದ ಮಣ್ಣು ಎಂದಿಗೂ ಕಲಾವಿದರ ಕೈ ಬಿಟ್ಟಿಲ್ಲ. ಈ ಪಂದ್ಯಾವಳಿಯಲ್ಲಿ ಕಲಾವಿದರು ಭಾಗವಹಿಸುತ್ತಿದ್ದು ಎಲ್ಲರಿಗೂ ಶುಭ ಕೋರುತ್ತೇನೆ. ಈ ಕ್ರಿಕೆಟ್ ಪಂದ್ಯಾವಳಿ ನಡೆಯಲು ನಮ್ಮ ಸಂಸ್ಥೆಯ ಎಲ್ಲ ಟ್ರಸ್ಟಿಗಳು, ಕಲಾವಿದರು ಪ್ರೋತ್ಸಾಹ ನೀಡಿದ್ದು ಅವರೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಇದು ನಮ್ಮ ಕಲೆಯಿಂದ ಕಟ್ಟಿರೋ ಸಂಸ್ಥೆ. ನಾಟಕ ಆಡ್ ಕಟ್ಟಿದೀವಿ. ಶಂಕರೇಗೌಡರು ನಮ್ಮ ತಾತ ಅವ್ರ ಜೊತೆ 8 ಜನ ಸ್ನೇಹಿತರು ಒಟ್ಟಿಗೆ ಈ ಸಂಸ್ಥೆನ ಕಟ್ತಾರೆ. 1952 ಇರ್ಬೇಕಲ್ಲ ಬಸವಯ್ಯನವ್ರೆ, 58, ಒಂದೇ ಪ್ಲಾಟಲ್ಲಿ 69 ಎಕರೆ ರೈತರು ಇದು ನಮಗೆ ಜಮೀನ ನೀಡಿದ್ದಾರೆ ರೈತರು. ಇದು ರೈತರಿಂದ ಆಗಿರೋ ಸಂಸ್ಥೆ, ಕಲಾವಿದರು ನಾಟಕ ಆಡಿ ಚೆಂದ ಎತ್ತಿ ಕಟ್ಟಿರೋ ಸಂಸ್ಥೆ. ಇವತ್ತು ನಮ್ಗೆ ಹೆಮ್ಮೆ, ನಮ್ಮ ಕಲಾವಿದರು ಇವತ್ತು ನಮ್ಮ ಪಾದಾರ್ಪಣೆ ಆಗಿದೆ ನಮ್ಮ ಮಣ್ ಮೇಲೆ. ನಮ್ಮ ತಂದೆ ನಮ್ಮ ತಾತ ಅವರು, ನಾವು 6 ಸಿನಿಮಾ ತೆಗೆದಿದ್ವಿ, ಸಂಕ್ರಾಂತಿ, ಹೊಸ ನೀರು. ನಮ್ಮ ತಂದೆ ಸಿನಿಮಾ ಮಾಡಿದ್ರು, ನಾನು ಮಾಡ್ಲ. ಕಲೆ ನಮ್ಗೆ ಯಾಕೋ ಜಾಸ್ತಿ ಬರಲಿಲ್ಲ. ನಮ್ಮೂರಲ್ಲಿ ಕಲಾವಿದ ಅಂತ ಇರುವುದೇ ನಮಗೆ ರವಿಯಣ್ಣ ಒಬ್ಬನೇ. ಇದು ಕಲೆ ಮತ್ತು ಸಂಸ್ಕೃತಿಯಿಂದ ಕಟ್ಟಿರೋ ಸಂಸ್ಥೆ ಇದು. ತದನಂತರ ಚೌಡಯ್ಯನವರು ಅಂತ ಹೇಳಿ ಈ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಿದ್ರು ಹಿಂದಿನ ಅಧ್ಯಕ್ಷರು. He was ex MLA for 4 years, sorry 4 term. Swimming pool, badminton, table tennis, basketball, cricket stadium. ಇದು we have collaborated with KSCA. ಇದು ಕೊಲಾಬ್ರೇಟೆಡ್ ವಿತ್ KSCA. ಏನೇ ಡೆವಲಪ್ಮೆಂಟ್ ಮಾಡ್ರು ಅವ್ರ ಜೊತೆ ಚರ್ಚೆ ಮಾಡಬೇಕು, ನಿಮ್ಮ ಸಲಹೆನ ತಗೋತೀವಿ. ಸೊ ಇದಾಗಿ ಹೆಚ್ಚು ಕಮ್ಮಿ 12-14 ವರ್ಷ ಆಗಿರ್ಬೇಕು ಒಂದೇ ರಂಜಿ ನಡೆದಿರೋದು ಕರ್ನಾಟಕ ಮಹಾರಾಷ್ಟ್ರ. ಯಾಕಿದ್ನ ಹೇಳ್ದೆ ಅಂದ್ರೆ ಇದು ಕಲೆಯಿಂದ ಕಟ್ಟಿರೋ ಸಂಸ್ಥೆ. ನೀವು ಎಲ್ಲರೂ ಬಂದಿದ್ದೀರಾ, ತಮಗೆಲ್ಲ ಬಹಳ ಖುಷಿ. ನಮಗೆ ಏನಾರು ಸಣ್ಣ ತಪ್ಪು ಆದ್ರೆ ಹೇಳಿ, ನೆಕ್ಸ್ಟ್ ಟೈಮ್ ಇನ್ ತಿದ್ಕೋತೀವಿ.
ಏನಿದ್ರು ಖುಷಿಯಾಗಿ ಹೋಗಿ, ಯಾಕೆ ಮಂಡ್ಯದ ಮಣ್ಣು ಯಾವತ್ತೂ ಕಲಾವಿದ್ರನ್ನ ಕೈ ಬಿಟ್ಟಿಲ್ಲ. ಬಾಸ್, ನಿನ್ ಕಾರ್ಯಕಟ್ಟೆ ನೆಕ್ಸ್ಟ್ ಹೇಳ್ಬೇಕು ನೀನು. ನೀನು ಸಿಂಗುಲರ್ ಹೇಳ್ತಿಲ್ಲ, ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಶಂಕರೇಗೌಡರು, ನಮ್ಮ ಸುಶೀಲಮ್ಮ ಇಲ್ವಾ, ಸುಧಾ ಬೊಮ್ಮಾಯಿ ಅಂತೇಳಿ, ನಮ್ಮ ಸುಧಾ ಬೊಮ್ಮಾಯಿನವ್ರ ಮೊಮ್ಮಗನೂ ಈತ ಕ್ಲಾಸ್ಮೇಟ್ಸ್ ಅಲ್ಲ, ವಾಲಿಬಾಲ್ ಅಲ್ಲಿ ಬಹಳ ಜೋರಾಗಿದ್ದಾರೆ ಯಜಮಾನ್ರು. ಯಾರ್ಯಾರು ಎಫರ್ಟ್ಸ್ ಹಾಕಿದ್ದಾರೆ ಎಲ್ರಿಗೂ thanks ಅಂತ ಹೇಳ್ತಾ, ನಮ್ಮ ಟ್ರಸ್ಟಿಗಳು ನಾವೇನೇ ಕಾರ್ಯಕ್ರಮ ಮಾಡಿದ್ರು, ನಾವು ಚಿಕ್ಕ ಹುಡುಗ ಆದ್ರೂ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟು ಒಪ್ಕೊಳ್ತಾರೆ, ಯಾವುದಕ್ಕೂ ಇಲ್ಲ ಅಂತ ಹೇಳಲ್ಲ. ಹಿರಿಕರಿಲಿದ್ದಾರೆ. ಮತ್ತೊಮ್ಮೆ ನಮ್ಮ ಫ್ಯಾಕಲ್ಟೀಸ್ ಎಲ್ಲರೂ ಇದ್ದೀರಾ, ನಮ್ಮ ಸ್ಟೂಡೆಂಟ್ಸ್ ಇದ್ದೀರಾ, ಎಲ್ರಿಗೂ thanks ಅಂತ ಹೇಳ್ತಾ ಕಲಾವಿದರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜನತಾ ಶಿಕ್ಷಣ ಟ್ರಸ್ಟ್ ಜಂಟಿ ಕಾರ್ಯದರ್ಶಿ ಕೆಆರ್ ದಯಾನಂದ್, ನಿರ್ದೇಶಕ ಡಾಕ್ಟರ್ ರಾಮಲಿಂಗಯ್ಯ, ಚಲನಚಿತ್ರ ನಟರುಗಳಾದ ಲೂಸ್ ಮಾದ ಯೋಗೇಶ್, ಕೆಜಿಎಫ್ ಗರುಡರಾಮ್, ರವಿಶಂಕರ್ ಗೌಡ, ವಿವಾನ್ ಸೇರಿದಂತೆ ಸಂಗೀತ ನಿರ್ದೇಶಕರುಗಳು ಹಾಗೂ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು, ಪಂದ್ಯಾವಳಿಯ ನಿರ್ವಾಹಕ ಹಾಗೂ ಡ್ರೀಮ್ ಕ್ರಿಕೆಟ್ ಅಕಾಡೆಮಿಯ ಮುಖ್ಯ ಕೋಚ್ ನಂದಕಿಶೋರ್, ಪಿಇಟಿ ಸಂಸ್ಥೆಯ ದೈಹಿಕ ಶಿಕ್ಷಣ ಸಹಾಯಕ ನಿರ್ದೇಶಕ ಡಾಕ್ಟರ್ ಅನಂತ ಪದ್ಮನಾಭ ಪ್ರಭು, ಸಂಸ್ಥೆಯ ಮಾಧ್ಯಮ ಮತ್ತು ಪ್ರಚಾರಾಧಿಕಾರಿ ಡಾಕ್ಟರ್ ಕೋದಂಡಪಾಣಿ, ಕಾಲೇಜು ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.